ಸೋದರ ಭಾಷೆಗಳ ಬಗ್ಗೆ ಒಂದು ಸಂವಾದ ಈಚೆ, ಅದು ಧನಂಜಯ್ ಕುಂಬ್ಳೆ ಅವರ ಆಲೋಚನೆ. ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಇದು ಬಹಳ ಒಳ್ಳೆಯ ಆಲೋಚನೆ. ದಕ್ಷಿಣ ಕನ್ನಡ ಮಲ್ಟಿಲಿಂಗ್ಯುಯಲ್ ಪ್ಲೇಸ್ ಅಂತೇಳಿ ನಾವು ಕರಿತೇವೆ. ಬಹುಭಾಷಾ ಪ್ರದೇಶ, ಬಹು ಸಂಸ್ಕೃತಿಯ ಪ್ರದೇಶ. ಈ ಎಲ್ಲ ಭಾಷೆಗಳಿಗೂ ಸಮಾನ ಸ್ಥಾನಮಾನ ಕೊಡಬೇಕನ್ನೋದು ನಮ್ಮ ಉದ್ದೇಶ. ಆದರೆ ಇಲ್ಲಿ ಸ ಪ್ರಬಲ ಭಾಷೆ ಕನ್ನಡವಾಗಿ ಇರೋದ್ರಿಂದ ಕನ್ನಡವೇ ಮಾಧ್ಯಮವಾಗಿರ್ತದೆ. ಉಳಿದ ಭಾಷೆಗಳು ಸಹಾಯಕ ಭಾಷೆಗಳಾಗಿ ಮಾತ್ರ ಇವೆ. ಆ ಸಹಾಯಕ ಭಾಷೆಗಳೊಡನೆ ಸಹಾಯಕ ಸಂಸ್ಕೃತಿಗಳು ಕೂಡ ಇವೆ. ಒಂದು ಭಾಷೆ ಅಂದರೆ ಒಂದು ಸಂಸ್ಕೃತಿ. ಒಂದು ಭಾಷೆ ಹಾಳಾಗಿ ಬಿಟ್ಟರೆ ಸಂಸ್ಕೃತಿ ಹಾಳಾಗ್ತದೆ. ಆದ್ದರಿಂದ ಈ ನಾಲ್ಕು ಭಾಷೆಗಳು, ಬ್ಯಾರಿ ಭಾಷೆ, ಕೊಂಕಣಿ ಭಾಷೆ, ಅರೆ ಭಾಷೆ ಮತ್ತು ತುಳು ಭಾಷೆ, ಈ ಭಾಷೆಗಳು ಸಮಾನವಾಗಿ ಇರಬೇಕು ಅಂತ ಬಯಸ್ತೇವೆ. ಅದಕ್ಕೆ ನಾಲ್ಕು ಅಕಾಡೆಮಿಗಳು ಕೂಡ ಕಾರ್ಯೋನ್ಮುಖವಾಗಿವೆ. ಆದ್ದರಿಂದ ಈ ಭಾಷೆಗಳಿಗೆ ಬೆಳೀಲಿಕ್ಕೆ ವಿಪುಲ ಅವಕಾಶವನ್ನು ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಇದನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಳಿಕ್ಕೆ ಈ ಒಂದು ಸಮ್ಮೇಳನ ಸಾಕ್ಷಿಯಾದೀತು ಅಂತ ಭಾವಿಸ್ತೇನೆ. ದ ಕ ಜಿಲ್ಲಾ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಕೊಣಾಜೆಯ ಮಂಗಳಗಂಗೋತ್ರಿಯಲ್ಲಿ ನಡೀತಾ ಇದೆ. ನಾನು ಅದರ ಸಭಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಇದು ನನಗೆ ಬಹಳ ಸಂತೋಷ ಕೊಟ್ಟ ವಿಷಯ ಸಂತೋಷ ಕೊಟ್ಟ ವಿಷಯ. ಸಮ್ಮೇಳನದ ಬಗ್ಗೆ ತುಂಬ ನಿರೀಕ್ಷೆಗಳಿವೆ. ಆದರೆ ತುಂಬ ನಿರೀಕ್ಷೆಯನ್ನು ಸಾಹಿತ್ಯದಿಂದ ಇಟ್ಟುಕೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸಾಹಿತ್ಯಕ್ಕೆ ಅದರದೇ ಆದ ಮಿತಿ ಇದೆ. ಸಾಹಿತಿಗಳು ಬರೀಬಹುದು, ಆದರೆ ಅದನ್ನು ಅನುಷ್ಠಾನಕ್ಕೆ ತರಬೇಕಾದ ಅಧಿಕಾರಶಾಹಿ. ಆದ್ದರಿಂದ ಸಾಹಿತಿಗಳ ಕನಸುಗಳೆಲ್ಲ ಈಡೇರುವುದಿಲ್ಲ. ಹಾಗಾಗಿ ಸಾಹಿತ್ಯದ ಮೇಲೆ ಅತಿಯಾದ ನಿರೀಕ್ಷೆ ಸಲ್ಲದು. ಹಾಗಂತ ಸಾಹಿತ್ಯದಿಂದ ಏನೂ ಉಪಯೋಗ ಇಲ್ಲ ಅಂತಲೂ ತಿಳ್ಕೊಳ್ಳಿಕ್ಕಿಲ್ಲ. ಸಾಹಿತ್ಯದಿಂದ ತುಂಬ ಉಪಯೋಗ ಇದೆ. ಒಂದು ಸಮಾಜವನ್ನು ಬದಲಾಯಿಸಬಲ್ಲ ಶಕ್ತಿ ಸಾಹಿತ್ಯಕ್ಕಿದೆ. ಸಾಹಿತ್ಯ ಅನ್ನೋದು ಅಜ್ಞಾನ ಮತ್ತು ಅಸಮಾನತೆಯನ್ನು ಹೋಗಲಾಡಿಸಲಿಕ್ಕಿರುವ ಒಂದು ಸಾಧನ. ಅದು ಅಜ್ಞಾನ ಮತ್ತು ಅಸಮಾನತೆಯಿಂದ ಶೋಷಣೆ ಸಂಭವಿಸ್ತದೆ. ಶೋಷಣೆಯಿಂದ ಸಾಮಾಜಿಕ ಏರುಪೇರುಗಳು ಉಂಟಾಗ್ತವೆ. ಇವನ್ನೆಲ್ಲ ಹೋಗಲಾಡಿಸಲಿಕ್ಕೆ ಸಾಹಿತ್ಯವೇ ಮುಖ್ಯವಾದಂತಹ ಒಂದು ಮಾಧ್ಯಮ.